Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಕೂದಲನ್ನು ನಾವು ಯಾವ ಥರ ರಕ್ಷಣೆ ಮಾಡ್ಕೋಬೇಕು, ಕೂದಲನ್ನು ನಾವು ಹೇಗೆ ಉದ್ದಾಗಿ ದಪ್ಪವಾಗಿ ಮತ್ತು ಪಳಪಳನೆ ಹೊಳೆಯುವ ಕೂದಲನ್ನು ಹೇಗೆ ನಾವು ಪಡೆದುಕೊಳ್ಳಬೇಕು ಎನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮಗೆ ನಂಬಕ್ಕೂ ಆಗಲ್ಲ, ಬರೀ ಮೆಂತ್ಯಕಾಳಿಂದ ನಾವು ಯಾವ ಥರ ಕೂದಲನ್ನು ಉದ್ದವಾಗಿ ದಪ್ಪವಾಗಿ ಬೆಳೆಸ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ನೂರಕ್ಕೆ ನೂರರಷ್ಟು ಸತ್ಯವಾಗಿದೆ. ನಿಮಗೂ ಈ ಥರನೇ ಉದ್ದವಾಗಿ ದಪ್ಪವಾಗಿರೋ ಕೂದಲು ಬೇಕಾ? ಹಾಗಿದ್ದರೆ ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡೋಣ. ನಮ್ಮ ಕೂದಲು ಯಾಕೆ ಉದುರುತ್ತೆ, ಕಾರಣ ಏನಿರಬಹುದು? ನಾವು ತಿನ್ನುವ ಆಹಾರ ಸರಿ ಇಲ್ಲ, ಇದರಿಂದ ಕೂದಲಿಗೂ ಸಮಸ್ಯೆಗಳಾಗುತ್ತೆ. ದೇಹದಲ್ಲಿ ಹಾರ್ಮೋನಿನ ಅಸಮತೋಲನ ಉಂಟಾಗುವಂಥದ್ದು, ಪೋಷಕಾಂಶಗಳ ಕೊರತೆ ಉಂಟಾಗುವಂಥದ್ದು, ನೆತ್ತಿಯಲ್ಲಿ ರಕ್ತ ಪರಿಚಲನೆ ಕಡಿಮೆಯಾಗಿರಬಹುದು. ಹೀಗೆ ಒಂದಲ್ಲ ಎರಡಲ್ಲ ಹಲವಾರು ಸಮಸ್ಯೆಗಳಿಂದ ಈ ಕೂದಲು ಉದುರುತ್ತವೆ. ಹಾಗಾಗಿ ನಾನು ಮನೆಯಲ್ಲಿಯೇ ಮನೆಯಲ್ಲಿರುವ ವಸ್ತುಗಳನ್ನು ಬಳಸಿ ಯಾವ ತರಹ ನಾವು ಕೂದಲಿಗೆ ಒಳ್ಳೆ ಎಣ್ಣೆಯನ್ನು ರೆಡಿ ಮಾಡಬಹುದು ಎನ್ನುವುದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ತಪ್ಪದೆ ಲೈಕ್, ಶೇರ್, ಕಮೆಂಟ್ ಜೊತೆಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿ. ಮೊದಲಿಗೆ ನಾವು ಒಂದು ಬಟ್ಟಲದಷ್ಟು ಇಲ್ಲ ಒಂದು ಮುಟ್ಟಿಯಷ್ಟು ಕರಿಬೇವಿನ ಸೊಪ್ಪನ್ನು ಸ ಲೈಟಾಗಿ ಒಣಗಿಸಿ ಇಟ್ಕೋಬೇಕಾಗುತ್ತೆ. ನಾವು ಈ ಪೌಡ್ರ್ ಮಾಡೋಕ್ಕೆ ಸ್ವಲ್ಪನೂ ಕೂಡ ನೀರು ಬೆರೆಸೋದಿಲ್ಲ, ಹಾಗೆ ಡ್ರೈ ಪೌಡ್ರ್ ಮಾಡಿ ಇಟ್ಕೊಳ್ಳೋಕ್ಕೆ ಅಂತ ಇಷ್ಟು ಕರಿಬೇವನ್ನ ತೊಗೊಂಡಿದ್ದೀನಿ ನಾನು. ನೆಕ್ಸ್ಟ್ ನಾನು ಮೆಂತ್ಯಕಾಳುಗಳನ್ನ ತೊಗೊಂಡಿದ್ದೀನಿ, ಡ್ರೈ ಮೆಂತ್ಯಕಾಳುಗಳನ್ನ ತೊಗೊಂಡಿದ್ದೀನಿ. ಇದು ಕೂದಲು ಉದುರುವುದನ್ನು ನಿವಾರಿಸುತ್ತೆ, ಹಾಗೆ ಡ್ಯಾಂಡ್ರಫ್ ಕೂಡ ಕಡಿಮೆ ಮಾಡುತ್ತೆ ಅಂತ ಹೇಳಬಹುದು ನಾವು. ಮತ್ತು ನಾನು ಕಾಲಂಜಿಯನ್ನು ತೊಗೊಂಡಿದ್ದೀನಿ. ಕಾಲಂಜಿ ಅಂದರೆ ಕಪ್ಪು ಜೀರಿಗೆ. ಇದು ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ಇದು ನಮ್ಮ ಕೂದಲು ಬೆಳವಣಿಗೆಗೆ ಅತ್ಯವಶ್ಯಕ ಪೋಷಕಾಂಶಗಳನ್ನು ಒದಗಿಸಿ ಕೂದಲು ಬೆಳವಣಿಗೆಗೆ ಸಹಾಯಕವಾಗಿದೆ ಅಂತಲೇ ಹೇಳಬಹುದು. ಈಗ ನಾವು ಇದನ್ನು ಪೌಡ್ರಾಗಿ ತಯಾರಿಸೋಣ. ಒಂದು ಚಿಕ್ಕ ಜಾರು ತೆಗೆದುಕೊಂಡು ಅದರಲ್ಲಿ ಈ ಒಂದು ಮುಟ್ಟಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕೋಣ. ಒಂದು ಮುಟ್ಟಿಯಷ್ಟು ಕರಿಬೇವಿನ ಸೊಪ್ಪು ಹಾಗೂ ನಾಲ್ಕು ಸ್ಪೂನಿನಷ್ಟು ಟೀ ಸ್ಪೂನಿನಷ್ಟು ಮೆಂತ್ಯಕಾಳುಗಳನ್ನು, ಒಣ ಮೆಂತ್ಯಕಾಳುಗಳನ್ನು ಹಾಕೋಣ. ಹಾಗೆ ಕಪ್ಪು ಜೀರಿಗೆಯನ್ನು ಎರಡು ಸ್ಪೂನಿನಷ್ಟು ಹಾಕೋಣ. ಹಾಕಿ ಸಣ್ಣಕ್ಕೆ ಪುಡಿ ಮಾಡಿ ಇಟ್ಕೊಳ್ಳೋಣ.
ಈ ಥರ ಪುಡಿ ರೆಡಿ ಆಯಿತು. ಇವಾಗ ತರಿ ತರಿಯಾಗಿ ಪುಡಿ ಆಯಿತು. ಇದನ್ನು ನಾವು ಒಂದು ಡಬ್ಬದಲ್ಲಿ ಗಾಳಿ ಹೋಗದೇ ಇರೋ ರೀತಿಯಲ್ಲಿ ಒಂದು ಡಬ್ಬದಲ್ಲಿ ಆಗಲಿ, ಒಂದು ಗ್ಲಾಸಿನ ಡಬ್ಬದಲ್ಲಿ ಆಗಲಿ ತೆಗೆದಿಟ್ಕೋಬೇಕಾಗುತ್ತೆ. ಒಂದು ಒಂದು ಟೀ ಸ್ಪೂನ್ನಷ್ಟು ಪೌಡ್ರ್ ಹಾಕಿ ನಮಗೆ ಯಾವ ಆಯಿಲು ಇಷ್ಟ ಇರುತ್ತೆ, ನಾವು ದಿನನಿತ್ಯ ಅಪ್ಲೈ ಯಾವ ಎಣ್ಣೆನ ನಾವು ಅಪ್ಲೈ ಮಾಡ್ತೀವಿ ನೋಡಿ, ಆ ಎಣ್ಣೆನ ನಾವು ನಮಗೆ ಎಷ್ಟು ಬೇಕೋ ಅಷ್ಟು, ನಮ್ಮ ಕೂದಲು ಹೇಗಿದೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಆಯಿಲನ್ನು ಹಾಕಿ ರಾತ್ರಿ ನೆನೆಸಿಡಬೇಕು. ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಹಚ್ಕೋಬೇಕು. ಒಂದು ಒಂದು ಟೂ ಅವರ್ ಆದ್ರೂ ಅದು ನೆನಿಬೇಕಾಗುತ್ತೆ. ನೆನೆದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. Powder five to six hour ನೆನೆದ್ರೆ ನೆನೆಸಿಟ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ ನಾವು ಹೇಳ್ಬೋದು. ಕಡಿಮೆ ಅಂದ್ರೂ ಲಾಸ್ಟಿಗೆ ಆಗಿಲ್ಲ ಅಂತಂದ್ರೂ ಒಂದು ಎರಡು ಅವರ್ ಆದರೂ ನಾವು ನೆನೆಸಿಟ್ಕೊಂಡ್ರೆ ಅದು ಹೇರ್ಗೆ ತುಂಬ ಚೆನ್ನಾಗಿರುತ್ತೆ. ಅದು ನೆನೆದಿರೋದ್ರಿಂದ ಹೇರ್ ಗ್ರೋತು ಚೆನ್ನಾಗಾಗುತ್ತೆ ಅಂತ ನಾವು ಹೇಳ್ಬೋದು. ಇದನ್ನು ನಾವು ವಾರಕ್ಕೆ ಒಮ್ಮೆ ಆದರೂ ಹಚ್ಕೋಬೋದು, ಇಲ್ಲಾಂದರೆ ವಾರಕ್ಕೆ ಎರಡು ಸಲನಾದರೂ ಹಚ್ಕೋಬೋದು. ಡೈಲಿ ಹಚ್ಕೊಂಡ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ನಾವು ಹೇಳಬಹುದು. ಅಷ್ಟು ಚೆನ್ನಾಗಿದೆ ಇದು, ಗುಡ್ ರಿಸಲ್ಟ್ ಕೊಡುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಪದೇ ಪದೇ ಹಚ್ಕೋತೀರಾ ನೀವು, ಅಷ್ಟು ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ ಮತ್ತು ಹೇರ್ ಫಾಲ್ ಆಗಲ್ಲ, ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ನಾವು ಹೇಳ್ಬೋದು. ಇದರಲ್ಲಿ ಒಳ್ಳೆ ಒಳ್ಳೆ ಪೋಷಕಾಂಶಗಳು ಇರೋದ್ರಿಂದ ಡ್ಯಾಂಡ್ರಫ್ ಕೂಡ ಆಗೋದಿಲ್ಲ, ಸ್ಪ್ಲಿಟ್ ಎಂಡ್ ಆಗೋದಿಲ್ಲ, ಮತ್ತು ಕೂದಲು ವೈಟ್ ಆಗೋದಿಲ್ಲ. ಅಷ್ಟು ಚೆನ್ನಾಗಿ ಬ್ಲ್ಯಾಕಾಗಿ ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ ನಾವು ಹೇಳ್ಬೋದು. ಒಂದ್ಸರಿ ನೀವು ಮರೀದೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್.